ನಾವ್ 12 ತಾಸು ಮುಖ್ಯಮಂತ್ರಿ ಕರೆಂಟ್ ಕೊಡಂದ್ರ ಎಲ್ಲಿಂದ ಕೊಡ್ನು ಅಂತ ತಾನು ಮುಖ್ಯಮಂತ್ರಿ ಏನ್ ಮಾಡೋರು ಹೇಳ್ರಿ. ನರೇಂದ್ರ ಮೋದಿ ಅವರು ಸ್ವಾಮಿನಾಥನ್ ವರದಿ ಜಾರಿಗೆ ಮಾಡತ್ತೇಳಿ 11 ವರ್ಷದಿಂದ ಸ್ವಾಮಿನಾಥನ್ ವರದಿ ಏನಾದ್ರು 1+1+50 ಈಗ ಏನೈತಿ ನಮ್ದು ರೇಟ್ ಡಬಲ್ ಆತಪ್ಪ ಅಂತಂದ್ರ ಅದು 11 ವರ್ಷದಿಂದ ಗುರುಗಳ್ರಿ. ಅವಾಗ ಸ್ವಾಮಿನಾಥನ್ ವರದಿ ಕೊಟ್ಟಿದ್ರಿ. ಅದ್ರ ಪ್ರಕಾರ ಆದ್ರ 10,000 ರೂಪಾಯಿ ಕ್ವಿಂಟಲ್ ಭತ್ತ ಆಕೈತಿ, 10,000 ರೂಪಾಯಿ ಕ್ವಿಂಟಲ್ ಮೆಕ್ಕೆಜೋಳ ಆಕೈತಿ, 15,000 ರೂಪಾಯಿ ಟನ್ ಕಬ್ಬು ಆಕೈತಿ. ನೀವು 15,000 ಕಬ್ಬು ಆತಂದ್ರ ನೀವ ಹೆಲಿಕಾಪ್ಟರ್ ಯಾಕೆ ಅಡ್ಡಾಡ್ದ? ಅದಕ್ಕೇನ್ ಸಂಬಂಧ ಐತೆ? ಅಲ್ಪ ತುಡುಗರು ಹೆಲಿಕಾಪ್ಟರ್ದಾಗ ಅಡ್ಡಾಡತ್ತಾರ. ನಿಜವಾಗಿಯೂ ನಾವು ಶ್ರಮ ಪಡ್ತಕ್ಕಂಥವ್ರು, ಇಡೀ ನಾಡಿಗೆ ಅನ್ನ ಹಾಕ್ತಕ್ಕಂಥವ್ರ, ರಕ್ತ ಬೆವರ ಭೂಮಿ ಒಳಗೆ ಸುರಿಸಿ ನಾಡಿಗೆ ಮಹಾಪ್ರಸಾದನ ಕೊಟ್ಟು ಬದುಕಿಸಿದಂತ ಮಕ್ಕಳು ನಾವು ಹೆಲಿಕಾಪ್ಟರ್ದಾಗ ಅಡ್ಡಾಡಬಾರ್ದು. ಎಲ್ಲರೂ ಕಾರ್ ಗಾಡಿಯಾಗ ಅಡ್ಡಾಡ್ಬೇಕು, ಎಲ್ಲರೂ ಹೆಲಿಕಾಪ್ಟರ್ದಾಗ ಅಡ್ಡಾಡ್ಬೇಕ. ಅದನ್ನ ಬಿಟ್ರೆ ಬೇರೆ ಪರಿಹಾರ ಇಲ್ಲ. ದಯವಿಟ್ಟ ಇವತ್ತಿಂದ್ರ ತಾವೆಲ್ಲ ಸಂಘಟನೆಗಳನ್ನೆಲ್ಲ ಕಟ್ರಿ. ತಾವು ಮನ್ಯಾಗ ಕೂತ್ರ ಪರಿಹಾರ ಇಲ್ಲ, ಹಳ್ಳಿಗಳ ಸಂಘಟನೆ ಕಟ್ಟಬೇಕ. ಇದು ಒಂದ ವಾರದಾಗ ನೀವು ಹಿರೇಬುದ್ನೂರ್ ಇರ್ಬೋದು, ನಮ್ಮ ಇಲ್ಲಿ ಚೆನ್ನಪ್ಪಣ್ಣ ಅದಾನ, ಮತ್ತ ನಮ್ಮ ಪಿರ್ಗಿ ಸಾಹೇಬ್ರ ಅದಾರು, ನಮ್ಮ ಲಕ್ಷ್ಮಣಣ್ಣ ಅದಾರು, ಇಲ್ಲೆಲ್ಲ ಗುಡ್ರಟ್ಟಿ ಗೌಡ ಅದಾನು, ಎಲ್ಲ ಏನ್ ಕೇಳದ್ ಬಿಡ್ರಿ, ಇಲ್ಲೇ ರೀ, ಏನ್ ನಮ್ದ ಇಲ್ಲೇ ಬಿಡ್ರಿ. ಈಗ ಇವರೆಲ್ಲ ಟೀಮ್ ಲೀಡರ್ಗಳು ಅದಾರ. ಇವ್ರ ಎಲ್ಲಾ ರೀತಿಯಿಂದ ಪಾಪ ನಿಮಗ ಸಹಕಾರ ಮಾಡಕ್ ಇದೇ ಚೆನ್ನಪ್ಪಣ್ಣ ಹೇಳತ್ತೀರ. ನಂದು ಬೇಕಪ್ಪ ಅಂತಂದ್ರ ನಂದೊಂದು ಆಫೀಸ್ ಇಲ್ಲಿ ಇಟ್ಬಿಡ್ತಾನ ಅಂತಂದ್ರ ರೈತರ ಏನ್ರ ಸಮಸ್ಯೆ ಬಂದ್ರ ಕೇಳಾಕ ಹೇಳಾಕ ಅಂತ ಹುಲಿಗಳ ನಮ್ಮ ಮುಗುಳ್ಕೊಳ ಹುಲಿ ಅದ. ಇಲ್ಲಿ ಬಂದ್ ನಿಮಗೆಲ್ಲ ಹೆಚ್ಚಿನ ಸಹಾಯ ಸಹಕಾರ ಮಾಡಿ ರೈತರು ಬೆಳಿಲಿ ಭಾಗದಾಗ ಅಂತೇಳಿ ನಮ್ಮ ಪಿರ್ಗಿ ಅವ್ರು ಇರ್ಬೋದು, ಅವರೆಲ್ಲ.